ಬಸ್ನಲ್ಲಿ ಮಹಿಳೆಯರ photo ವನ್ನು ಅಶ್ಲೀಲವಾಗಿ ತೆಗೆಯುತ್ತಿದ್ದ ಕಾಮುಕನಿಗೆ ಸಾರ್ವಜನಿಕರು ಸರಿಯಾಗೇ ಗೂಸ ಕೊಟ್ಟಿದ್ದಾರೆ. ಕಂಬಕ್ಕೆ ಕಟ್ಟಿ ಸಖತ್ತಾಗಿ ಥಳಿಸಿರುವ ಘಟನೆ ಗದಗದಲ್ಲಿ ನಡೆದಿದೆ. ಗದಗ್ನಿಂದ beladadi ಗ್ರಾಮಕ್ಕೆ ಹೋಗುವ ಬಸ್ನಲ್ಲಿದ್ದ ಚಂದ್ರಶೇಖರ ಎಂಬ ವ್ಯಕ್ತಿ ತನ್ನ mobile ನಲ್ಲಿ ಅಶ್ಲೀಲವಾಗಿ ಸೆರೆ ಹಿಡಿತಾ ಇದ್ದ. ಅನುಮಾನಗೊಂಡ ಬಸ್ನಲ್ಲಿದ್ದವರು ಈತನನ್ನ ಕೆಳಗಿಳಿಸಿ ರಸ್ತೆ ಪಕ್ಕದಲ್ಲಿ ಕಂಬಕ್ಕೆ ಕಟ್ಟಿ ಚೆನ್ನಾಗಿ ಥಳಿಸಿದ್ದಾರೆ.
ಯಾವರು? ಗುಣಮೇಲೆ.
photo ದೊಳಗ mobile ತೆಗಾರಲ್ರಿ, ಆ ಥರ ತೆಗಿಬಾರ್ದು. ಕಾನೂನು ಯಾವ ರೀತಿ ಅವ್ರು ಶಿಕ್ಷೆ ಕೊಡಬೇಕು, ಶಿಕ್ಷೆ ಕೊಡಬೇಕು. ನಾವು ಅಲ್ಲಿ ಅವರು ಒಬ್ರು ಯಾರೋ photo ದೊಳಗೆ ಕಂಡು ಹಿಡ್ದಾರ, ಅದು ಮುಂದಿನ ಮಕ್ಕಳ ಭವಿಷ್ಯ ಹಾಳಾಗುತ್ತೆ. ಆ ಥರ ಮಾಡಬಾರ್ದು.